ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ವಿನೋದ. ಒಂಬತ್ತು ವಾರಗಳ ಕಾಲ ಭೂ ವರಾಹ ಸ್ವಾಮಿಯನ್ನು ಹೀಗೆ ಪೂಜೆ ಮಾಡಿದ್ರೆ ಬೇಗ ಸ್ವಂತ ಮನೆ ಕಟ್ಕೊಳ್ಬೋದು ಅಥವಾ ತಗೊಳ್ಬೋದು ಅಥವಾ ಮಾಡ್ಕೊಳ್ಬೋದು. ಹೊಸ ಮನೆ ಕಟ್ಟಬೇಕು ಅಂದ್ಕೊಳ್ಳೋರು, ಸ್ವಂತ ಮನೆ ಇರೋರು ಬೇರೆ ಮನೆ ಕಟ್ಟಲು ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾರೆ. ಅಂದರೆ ಹೊಸ ಮನೆ ಕಟ್ಟಬೇಕು, ಎಷ್ಟೇ ದುಡ್ಡಿದ್ರೂ ಎಷ್ಟೇ ಆಸ್ತಿ ಇದ್ದರೂ ನಾವು ಇನ್ನೊಂದು ಹೊಸ ಮನೆ ತೊಗೋಬೇಕು, ಇನ್ನೊಂದು ಆಸ್ತಿ ತೊಗೋಬೇಕು, ಇನ್ನೊಂದು ಸ್ವಲ್ಪ ಆಸ್ತಿ ಕೂಡಿಡಬೇಕು, ಎಲ್ಲನೂ ಆಸೆ ಇದ್ದೇ ಇರುತ್ತೆ ಮನುಷ್ಯನಿಗೆ. ಇಂಥವರು ಭೂವರಾಹ ಸ್ವಾಮಿಯನ್ನು ನಿರಂತರವಾಗಿ ಪೂಜಿಸಬೇಕು. ಆಳವಾದ ಭಕ್ತಿಯಿಂದ ದೇವಿಯನ್ನು ಆರಾಧಿಸುವುದನ್ನು ಮುಂದುವರಿಸಬೇಕು. ಈ ಪೂಜೆಯನ್ನು ಶ್ರದ್ಧೆಯಿಂದ ಮತ್ತು ಮನಃಪೂರ್ವಕವಾಗಿ ಮಾಡೋದ್ರಿಂದ ಹಲವಾರು ದಿನಗಳಿಂದ ಮನೆ ಖರೀದಿಸುವ ಆಲೋಚನೆಯಲ್ಲಿದ್ದರೂ ಅವರು ಉತ್ತಮ ಫಲಿತಾಂಶವನ್ನು ಕಾಣ್ಬೋದು. ಸಾಮಾನ್ಯವಾಗಿ ಮನುಷ್ಯರಾಗಿ ಹುಟ್ಟಿದ ಪ್ರತಿಯೊಬ್ಬರಿಗೂ ಹಲವಾರು ಆಸೆಗಳಿರುತ್ತವೆ. ಅಂತಹ ಹಲವಾರು ಆಸೆಗಳಲ್ಲಿ ಒಂದು ಸ್ವಂತ ಮನೆಯನ್ನು ತಗೊಳ್ಳೋದು ಅಥವಾ ನಿರ್ಮಿಸೋದು ಅಥವಾ ಕಟ್ಟೋದು. ಎಷ್ಟೇ ಆಸ್ತಿ ಹಣವಿದ್ದರೂ ನಮಗೆ ಸ್ವಂತ ಮನೆ ಇಲ್ಲದಿದ್ದರೆ ನಿರಾಸೆ, ಸ್ವಂತ ಮನೆ ತಗೊಳ್ಳಲು ಸಾಧ್ಯವಾಗುತ್ತಿಲ್ಲ ಎಂಬುದು ಅನೇಕ ಜನರ ಹಂಬಲ ಮತ್ತು ಕನಸಾಗಿರುತ್ತೆ. ಸ್ವಂತ ಮನೆ ಖರೀದಿಸಿ ಖರೀದಿಸಿದ ಜಾಗದಲ್ಲಿ ಬೇಗ ಮನೆ ಕಟ್ಟಬೇಕು ಎಂಬ ಆಸೆಯಿಂದ ಈಗಾಗಲೇ ಆರಂಭಿಸಿರುವ ಮನೆಯ ಕಾಮಗಾರಿ ಪೂರ್ಣಗೊಳಿಸಲಾಗದೆ ಹಣದ ಕೊರತೆಯಿಂದ ಕಂಗಾಲಾಗಿದ್ದವರು ಎಷ್ಟೋ ಜನ ಇದ್ದಾರೆ. ಹೊಸ ಮನೆ ಕಟ್ಟಬೇಕು ಅಂದ್ಕೊಳ್ಳೋರು, ಸ್ವಂತ ಮನೆ ಇರೋರು ಬೇರೆ ಮನೆ ಕಟ್ಟಲು ಬಯಸೇ ಬಯಸ್ತಾರೆ. ಆದರೆ ಈ ಪರಿಹಾರ ಮಾಡಿದ್ರೆ ಹೆಚ್ಚಿನ ಲಾಭ ಸಿಕ್ಕಿದೆ ಎಂದು ಮನೆ ಕಟ್ಟಿದವರು ಅನುಭವದಿಂದ ಹೇಳ್ಕೊಳ್ತಾರೆ. ಏನಿದು ಪರಿಹಾರ ನೋಡೋದಾದರೆ, ಮಂಗಳವಾರ ಉಪವಾಸ ಮಾಡಲು ಪವಿತ್ರ ದಿನ. ಅನೇಕ ಜನರು ಈ ದಿನ ಉಪವಾಸವನ್ನು ಆಯ್ಕೆ ಮಾಡ್ತಾರೆ. ಕಾರಣ, ಈ ದಿನ ಭೂವರಾಹ ಸ್ವಾಮಿ ಮತ್ತು ಅಮ್ಮನವರಿಗೆ ಮಂಗಳಕರ ದಿನ ಅಂತ. ಮಂಗಳವಾರ ಎಲ್ಲರೂ ಮಂಗಳಕರವೆಂದು ಕೊಂಡಾಡ್ತಾರೆ. ವೀರಮಂಗಳನಿಗೆ ಮಂಗಳಕರ ದಿನ ಮಂಗಳವಾರ. ಮಂಗಳವಾರದಂದು ಉಪವಾಸವಿದ್ದರೆ ಸ್ವಂತ ಮನೆ ಇಲ್ಲದವ್ರಿಗೆ ಕಟ್ಟುವ ಯೋಗ ಬರುತ್ತೆ. ಭೂಮಿಗೆ ಸಂಬಂಧಿಸಿದ ಆಸ್ತಿಗಳಲ್ಲಿ ಲಾಭ ಇರುತ್ತೆ. ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ. ಭೂವರಾಹ ಪೂಜೆ ಸ್ವಂತ ಮನೆ ಕಟ್ಟಲು ಪರಿಹಾರವೇನು ಎಂದು ಹಲವರು ಕೇಳ್ತಾರೆ. ಅದಕ್ಕಾಗಿ ಭೂವರಾಹ ಸ್ವಾಮಿ ದೇವರನ್ನು ನಿರಂತರವಾಗಿ ಪೂಜಿಸಬೇಕಾಗತ್ತೆ. ಆಳವಾದ ಭಕ್ತಿಯಿಂದ ದೇವಿಯನ್ನು ಆರಾಧಿಸುವುದನ್ನು ಮುಂದುವರಿಸಬೇಕಾಗತ್ತೆ. ನವಗ್ರಹಗಳಲ್ಲಿ ಮಂಗಳವನ್ನು ಭೂಮಿಕಾರಕ ಎಂದು ಕರೆಯಲಾಗುತ್ತೆ. ಮಂಗಳ ಗ್ರಹದ ದೇವಿ. ಸ್ವಂತ ಮನೆ ಹೊಂದುವ ಆಸೆ ಮತ್ತು ಕನಸು ಇರೋರು ದೇವಿ ಆರಾಧನೆಯಿಂದ ಸ್ವಂತ ಮನೆ ಖರೀದಿಸುವ ಯೋಗ ಬರುತ್ತೆ ಎಂದು ನಮ್ಮ ಪೂರ್ವಜರು ಹೇಳ್ತಾರೆ. ಮನೆ ಖರೀದಿಸಲು ದೇವಿಯನ್ನು ಹೇಗೆ ಪೂಜಿಸಬೇಕು? ಮಂಗಳನ ಕೃಪೆ ಪಡೆಯಲು ದೇವಿಯ ಕೃಪೆ ಮುಖ್ಯವಾಗಿರುತ್ತೆ. ಮುರುಗನ್ ಕೆಲವು ಸ್ಥಳಗಳು ಮಣ್ಣು ಮತ್ತು ಮನೆ ಯೋಗವನ್ನು ನೀಡುವ ಅಭಯಾರಣ್ಯಗಳಾಗಿವೆ. ಸ್ವಂತ ಜಮೀನು ಖರೀದಿಸಲು ಬಯಸೋರು ಮಂಗಳವಾರದಂದು ಕ್ಷೇತ್ರಗಳಲ್ಲಿ ಒಂದಾದ ಭೂವರಾಹ ಸ್ವಾಮಿ ದರ್ಶನ ಮಾಡಿ ದೀಪ ಹಚ್ಬೋದು. ಹಿತ್ತಲ ಮುರುಗನ್ ಸ್ವಂತ ಮನೆ ಮತ್ತು ವೈವಾಹಿಕ ಯೋಗವನ್ನು ನೀಡುವ ದೇವತೆ ಎಂದು ಪರಿಗಣಿಸ್ಬೋದಾಗುತ್ತೆ. ಹೀಗೆ ಮಾಡೋದ್ರಿಂದ ಪತಿಯನ್ನು ಪಡೆಯುವ ಯೋಗವೂ ಸಿಗುತ್ತೆ. ಆ ದೇವಸ್ಥಾನಕ್ಕೆ ಹೋಗಲಾಗದವರು ನಿಮ್ಮ ಮನೆಯ ಸಮೀಪದಲ್ಲಿರುವ ದೇವಿಯ ದೇವಸ್ಥಾನಕ್ಕೆ ಹೋಗಿ ಹೂ ಖರೀದಿಸಿ ಅಥವಾ ದೀಪ ಹಚ್ಚಿ, ತೆಂಗಿನಕಾಯಿ ಒಡೆದು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಅರ್ಚನೆ ಮಾಡಿ ಮತ್ತು ನನ್ನ ಕನಸನ್ನು ನೆನಪಿಟ್ಟುಕೊಳ್ಳಲು, ಅಂದರೆ ಸ್ವಂತ ಮನೆಯನ್ನು ಖರೀದಿಸಲು ದೇವಿಯನ್ನು ಪ್ರಾರ್ಥಿಸಿ. ಇದನ್ನು ಒಂಬತ್ತು ವಾರಗಳ ಕಾಲ ನಿರಂತರವಾಗಿ ಮಾಡಬೇಕು. ಈ ಮುರುಗನ್ ಪೂಜೆಯನ್ನು ಮಂಗಳವಾರ ಬೆಳಗ್ಗೆ ಮಾಡಬೇಕಾಗುತ್ತೆ. ಈ ಪೂಜೆಯನ್ನು ಶ್ರದ್ಧೆಯಿಂದ ಮತ್ತು ಮನಃಪೂರ್ವಕವಾಗಿ ಮಾಡೋದ್ರಿಂದ ಹಲವಾರು ದಿನಗಳಿಂದ ಮನೆ ಖರೀದಿಸುವ ಆಲೋಚನೆಯಲ್ಲಿದ್ದವರು ಉತ್ತಮ ಫಲಿತಾಂಶವನ್ನು ಪಡಿಬೋದಾಗುತ್ತೆ. ಸ್ನೇಹಿತರೆ, ನೋಡಿದ್ರಲ್ಲ, ಭೂವರಾಹ ಸ್ವಾಮಿ ಪೂಜೆಯನ್ನು ಏನಕ್ಕೆ ಮಾಡ್ತಾರೆ ಅನ್ನೋದನ್ನು ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಈ ಪೂಜೆಯನ್ನು ಮಾಡಿದ್ದೇ ಆದಲ್ಲಿ ನೀವು ಕೂಡ ನಿಮ್ಮ ಆಸೆಗಳನ್ನು, ಕನಸುಗಳನ್ನು, ಅಂದರೆ ಸ್ವಂತ ಮನೆ ತಗೋಬೇಕು ಅಂದ್ಕೊಂಡಿರೋರು, ಕಟ್ಟಬೇಕು ಅಂದ್ಕೊಂಡಿರೋರು ಈ ಎಲ್ಲ ಆಸೆಗಳನ್ನು ಪೂರೈಸಿಕೊಳ್ಳಿ, ಈ ಒಂದು ಪೂಜೆಯನ್ನು ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ತೆ.